ಸಡಗರದಿಂದ ಸಂಪನ್ನಗೊಂಡ ಮೊಹರಂ ಕೊನೆಯ ದಿನ ಸರ್ವ ಧರ್ಮ ಸಮನ್ವಯತೆ ಹೊತ್ತು ಸಾರಿದ್ರು ನರಸಿಂಗಪೇಟೆ ಗ್ರಾಮಸ್ಥರು. ಈ ಊರಲ್ಲಿ ಮೊಹರಂ ಹಬ್ಬವನ್ನ ಹಿಂದೂಗಳೇ ಆಚರಣೆ ಮಾಡ್ತಾರೆ. ಸುರಪುರ ತಾಲೂಕಿನ ನರಸಿಂಗಪೇಟೆ ಗ್ರಾಮದಲ್ಲಿ ವಿಶೇಷವಾಗಿ ಮೊಹರಂ ಪದಗಳನ್ನಾಡಿ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಕುಣಿದು ಕುಪ್ಪಳಿಸಿ ಆಶೀರ್ವಾದ ಪಡೆಯುತ್ತಾರೆ. ಸುರಪುರ ತಾಲೂಕಿನಲ್ಲಿ ವಿಶೇಷವಾಗಿ ಕಾಣುತ್ತೆ ಈ ನರಸಿಂಗಪೇಟೆ ಗ್ರಾಮ. ಜಾತಿ ಭೇದ ಭಾವವಿಲ್ಲದೆ ನರಸಿಂಗಪೇಟೆ ಗ್ರಾಮ ಯುವ ಪೀಳಿಗೆಗೆ ಮಾದರಿಯಾಗಿದೆ. Veeresh Takalaki, Kembhavi, news 81 Kannada.
ಬರೀ ಜಗಳ ಆಡಕತ್ತಾರಲ್ಲ. ರೊಕ್ಕ ತುಲಾರಿಗೆ ಜಾಡಿಸಿ ದಬ್ಬಿದ ಅಲ್ಲಿ ಈಗ. ಅಂಬರೀಷ್ ದಬ್ಬಿರ್ಬೇಕ. ಶಾಂತ ಕಾಂತಾಣ ದಬ್ಬಿದ ಜಾಡಿಸಿ.
ನಿನ್ನ ಹೇಳಕ ಬಂದೇನೆ ನಾಡೇರಲ್ಲ ತೋರತ. ಅಡವ್ಯಾಗ ಕಾಗೆ ನರಿ ಲಗ್ಗಾಣ ಬಾಲ ತೆಗ್ದದ ಬೆಂಕಾಣ ಆನೆ ಬಂದ ಹರಸೇಣ ಹಾಚೇತ, ಆನೆ ಬಂದ ಹರಸೇಣ ಹಾಚೇತ.
ಆನೆ ಬಂದ ಹರಸೇಣ ಹಾಚೇತ, ಆನೆ ಬಂದ ಹರಸೇಣ ಹಾಚೇತ.
ಆನೆ ಬಂದ ಹರಸೇಣ ಹಚ್ಚೇತ, ಆನೆ ಬಂದ ಹರಸೇಣ ಹಚ್ಚೇತ.
ಆನೆ ಬಂದ ಹರಸೇಣ ಹಚ್ಚೇತ, ಆನೆ ಬಂದ ಹರಸೇಣ ಹಚ್ಚೇತ.
ಶಿವನ ಕುದುರೆ ಸೇರಿ ಓಡಸೇತ ಮಂದಾಗ ನಿಂತ. ಅಡವೆ ರಾಜ ಅಡವೆ ರಾಜ ಸಿಂಗರ್ ಮಾಡೇತ.
ಸರಿ
ಕೋತಿ ಬಂದ ಹಚ್ಚೆತ್ತ ಕುಂಕಮ ಎಷ್ಟು ಹದ್ರ ಸಂಭ್ರಮ, ಹದ್ದು ಹಲಿಗೆ ಬಡಿಯಂತ ಡುಮ್ ಡೋಮ, ಹದ್ದು ಹಲಿಗೆ ಬಡಿಯಂತ ಡುಮ್ ಡೋಮ.
ಅದು ಅಲ್ಲಿಗೆ ಬಡಿಯಂತ ಡೋಮ, ಅದು ಅಲ್ಲಿಗೆ ಬಡಿಯಂತ ಡೋಮ,
ಹದ್ದು ಹಲಿಗೆ ಬಡಿಯಂತ ಡುಮ್ ಡೋಮ, ಹದ್ದು ಹಲಿಗೆ ಬಡಿಯಂತ ಡೊಮ ಡೋಮ.
ಅದು ಅಲ್ಲಿಗೆ ಬಡಿಯಂತ ಡೋಮ, ಅದು ಅಲ್ಲಿಗೆ ಬಡಿಯಂತ ಡೋಮ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.